ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ನಲಿಕಲಿ ಚಟುವಟಿಕೆ ಆಧಾರಿತ ಪ್ರಥಮ ಸೆಮಿಸ್ಟರ್ ನಿರಂತರ ಮೌಲ್ಯಮಾಪನ 2025-26 ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ. ಇದು ವಿಷಯ ಕನ್ನಡ, ಮೂರನೇ ತರಗತಿ, ವರ್ಗ ಮೂರನೇ ತರಗತಿ ಕನ್ನಡ ಪ್ರಶ್ನೆ ಪತ್ರಿಕೆ. ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರದಿಂದ ತುಂಬಿ. ಕಾಡಿನ ಪ್ರಾಣಿಗಳಲ್ಲಿ ಹವ್ಯಾಸವಿತ್ತು. ಪುಚ್ಚ ಪದದ ಅರ್ಥ. ಸ್ವಾತಂತ್ರ್ಯ ದಿನಾಚರಣೆ ಡ್ಯಾಶ್ ಎಂದು ಆಚರಿಸುತ್ತೇವೆ. ನಾರಿ ನೀರು ತರಲು ನದಿಯ ಡ್ಯಾಶ್ಗೆ ಸಾಗಿದಳು. ತಾಳಿದ ಮಾನವ ಡ್ಯಾಶ್. ಇನ್ನು ಸ್ವಂತ ವಾಕ್ಯವನ್ನು ರಚಿಸಿ. ಚಂದಿರ, ಚುಕ್ಕಿ, ಕಾಡು, ಕಿರುಚು ಇವನ್ನ ಸ್ಪರ್ಧೆ 5 ಇದಾವೆ. ಸ್ವಂತ ವಾಕ್ಯದಲ್ಲಿ ನೀವು ಬರೀಬೇಕು ಮಕ್ಕಳ. ಇನ್ನು ಈ ಕಡೆ ನೀಡಿರುವ ಪ್ರಶ್ನೆ ಪದಗಳಿಗೆ ಅರ್ಥ ಬರೀರಿ. ವಾರ್ತೆ ಅಂದರೆ ಇದರ ಅರ್ಥ ಏನು ಬರಿಬೇಕು. ಇನ್ನು ಪದಗಳನ್ನು ಬಿಡಿಸಿ ಬರಿಬೇಕು. ನೀವು ಕೂಡ ಈಗ ದೀಪಾವಳಿ ಹೇಗೆ ಬಿಡಿಸಿ ಬರ್ತಿದಾರಲ್ಲ, ಜೇನುಗೂಡು ಇವನ್ನೆಲ್ಲ ಬಿಡಿಸಿ ಬರಿಬೇಕು ಮಕ್ಕಳ. ಸುಳಿವು ಪದದ ಬಳಸಿ ಅರ್ಥಪೂರ್ಣ ಶಬ್ದ ರಚಿಸಿ ಅಂದಾರ. ಸುಳಿವು ಇದನ್ನ ನೀವು ಇಲ್ಲಿ ಕೊಟ್ಟಂತ ಪ್ರಶ್ನೆಗಳನ್ನ ಹಾಕಿ ಒಂದು ಪದವನ್ನು ಅರ್ಥಪೂರ್ಣ ಶಬ್ದ ರಚಿಸಬೇಕು. ಈ ಕೆಳಗಿನ ಪ್ರಶ್ನೆಗೆ ಒಂದು ವಾಕ್ಯ ಉತ್ತರಿಸಿ ಅಂದಾರ. ಈ ರೀತಿ ಒಂದು ವಾಕ್ಯದಲ್ಲಿ ಉತ್ತರಿಸಬೇಕು. ಎಲ್ಲಿವರೆಗೂ ಅಂದರೆ 10 ಕ್ವಶನ್ ಒಂದು ವಾಕ್ಯದಲ್ಲಿ ಉತ್ತರ ಬರೆಯುವಂಥ 10 ಕ್ವಶನ್ಗಳಿದ್ದಾವೆ. ಅವನ ಮಕ್ಕಳ ನೀವೆಲ್ಲರೂ ಕೂಡ ಬರಿಬೇಕು ಅಂತ ನಿಮ್ಗೆ ಈ ರೀತಿ ಇದೇ ರೀತಿ ಇರುತ್ತೆ ಪ್ರಶ್ನೆ ಪತ್ರಿಕೆ. ಹಾಗಾಗಿ ನಾನು ಈ ಪ್ರಶ್ನೆ ಪತ್ರಿಕೆ ವಿಡಿಯೋನ ಮಾಡಿದ್ದೀನಿ ಮಕ್ಕಳ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ. ಈ ಕಡೆ ನೋಡ್ಬೋದು, ನಿನ್ನೆ ಶಾಲೆಯಲ್ಲಿ ಆಚರಿಸೋ ಸ್ವಾತಂತ್ರ್ಯ ದಿನಾಚರಣೆ ಕುರಿತು ನಿನ್ನದೇ ವಾಕ್ಯಗಳು ಬರೀರಿ. ನೀವು ಪ್ರಬಂಧ ಭಾಷಣ ಮಾಡಿರ್ತೀರಲ್ಲ, ಅದೇ ನಿಮ್ಮ ವಾಕ್ಯಗಳಲ್ಲಿ ಇಲ್ಲಿ ಬರೀಬೇಕು ಮಕ್ಕಳ. ಈ ಕಡೆ ಪದ್ಯ ಭಾಗ ಪೂರ್ಣಗೊಳಿಸಿ. ನಿಮ್ಮ ಪಾಠದಲ್ಲಿರುವಂಥ ಪದ್ಯ ಭಾಗನ 2 ಕೊಟ್ಟಿದ್ದಾರೆ. ಇವನ್ನ 2 ಪೂರ್ಣ ಮಾಡಿದರೆ ನಿಮಗೆ 2 ಮಾರ್ಕ್ಸು. ಒಂದೊಂದು ಪದ್ಯಕ್ಕೂ ಒಂದೊಂದು ಮಾರ್ಕ್ಸನ್ನು ಕೊಟ್ಟಿದ್ದಾರೆ. ಇಲ್ಲಿಗೆ ಇವತ್ತಿನ ಪ್ರಥಮ ಸಂಕಲನಾತ್ಮಕ 3ನೇ ತರಗತಿ ಕನ್ನಡ ಪ್ರಶ್ನೆ ಪತ್ರಿಕೆ ವಿಡಿಯೋ ಮುಕ್ತಾಯಗೊಳ್ಳುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.